ಹೆಸರು ದೇವಿಕಾ ನಾಗರಾಜು, ಪ್ರಿನ್ಸಿಪಲ್ ಮತ್ತು director of VLS International School, Basaveshwara Nagar. So first of all, ನನ್ನ ಹೃತ್ಪೂರ್ವಕ ಧನ್ಯವಾದ ನನ್ನ anyelp Group ಮತ್ತು ಝೀ ನ್ಯೂಸ್ಗೆ. ಇಂಥ ಅವಾರ್ಡ್ ನನಗೆ ಕೊಟ್ಟಿದ್ದಾರೆ ಅಂದರೆ ಒಂದು ಕಿರೀಟ, ದೊಡ್ಡ ಕಿರೀಟ ಅಂತಲೇ ನಾನು ಹೇಳ್ಬೋದು. Because ಶಿಕ್ಷಣ ರತ್ನ ನಮ್ಮನ್ನು ಗುರ್ಸೋದು ತುಂಬ ರೇರ್ ಅಂತ ಹೇಳ್ಬೋದು. ಸೆಲೆಬ್ರಿಟೀಸ್ಗೆ ಯೂಶ್ವಲಿ ಸಿಗುತ್ತೆ, ಬೆಸ್ಟ್ ಸಿನಿ ಆರ್ಟಿಸ್ಟು ಅದು ಇದು ಅಂತ ಅವಾರ್ಡ್ಗಳು ಸಿಗುತ್ತೆ. ಬಟ್ ನಮ್ಮಂಥ ಎಜುಕೇಷನ್ ಫೀಲ್ಡ್ನಲ್ಲಿ ರೆಕಗ್ನೈಸ್ ಮಾಡಿ ಕೊಡ್ತಾ ಇದ್ದಾರೆ ಅಂದರೆ ನಾನು ತುಂಬ ಆಭಾರಿಯಾಗಿದ್ದೀನಿ ಅವರಿಗೆ ಈ ಅವಾರ್ಡ್ ಕೊಟ್ಟಿರೋದಕ್ಕೆ. ಮತ್ತು ಇನ್ನು ಮುಂದೆ ನನ್ನ ರೆಸ್ಪಾನ್ಸಿಬಿಲಿಟೀಸ್ ಕೂಡ ಜಾಸ್ತಿ ಆಗ್ತಾ ಇದೆ. ಸೊ ಅದನ್ನು ನಾನು ಹೇಗೆ ನಿಭಾಯಿಸ್ಕೊಂಡು ಹೋಗಬೇಕು ಅನ್ನೋದು ಒಂದು ಕ್ವಶನ್ ಮಾರ್ಕ್ ಕೂಡ ಆಗಿದೆ. ಮಾಡ್ಕೊಂಡು ಹೋಗ್ತೀನಿ ಅನ್ನೋ ಭರವಸೆ ಕೂಡ ಇದೆ ನನಗೆ. ಸೊ ಎಲ್ಲರ ಸಹಕಾರನೂ ಇದೆ. ಧನ್ಯವಾದಗಳು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.